ಅಜ್ಜಿ, ಯಾಕ್ರಿ ಇಷ್ಟು ಜಲ್ದಿ ಎಬ್ಸಿದ್ರಿ?
ಏನ ಇಷ್ಟು ಜಲ್ದಿ ಎಬ್ಸೇನ? ನೋಡಲ್ಲ ಎಷ್ಟು ಹೊತ್ತಾಗೈತಿ. 7:30ಗ ಜಲ್ದಿ ಅನ್ನಕ್ಕೆ ಆದ್ರೆ ಮತ್ತೆ ಎಷ್ಟು ಗಂಟೆಗೆ ಎದ್ದೇಳ್ತೀಯವ? ಒಂದು 10 ಗಂಟೆಗೆ ಎದ್ದೇಳ್ತೇನೆ ನೋಡ್ರಿ ನಾ ದಿನಾಲು. ನೀವು 2 ದಿವಸ ಆತಲ್ಲ ಬಂದಿರಿ, ಅದಕ್ಕೆ ಒಂದಿಟ್ಟು ದೌಡ್ ಎದ್ದು ಬರ್ತಿದ್ದೆ. ಏನು ಮನಿ ಹೆಣ್ಮಕ್ಳು 10 ಗಂಟೆಗೆ ಎದ್ದೇಳ್ತಾರ? ಏನದ್ಯಾ ನೀನು? ನೋಡಲ್ಲ, ಸೀತಾ ಆಗ್ಲೇ ಎದ್ದು ಮನಿ ಕಸ ಹೊಡೆದು ಹೊರಗಿಂದ ಅಂಗಳ ಬಾಗ್ಲ ಮಾಡಿ ಜಳಕ ಮಾಡಿ ರಂಗೋಲಿ ಹಾಕಕತ್ತಾಳ. ನೆಲ ವರ್ಷದ ಮರ್ತಲಂತ ವರ್ಷಕ್ಕಂತ ಬರಾಕತ್ತಿದ್ಲು. ನಾನು ಜಳಕ ಮಾಡಿದ್ಮೇಲೆ ಮಾಡ್ಬೇಡವಾ, ಪ್ರೀತಿ ಹೇಳ್ತೇನೆ ತಡಿ ಅಂದೆ. ಬಾರಿ ನಾಟಕ ತಗೋರಿ ಅಜ್ಜಿ ಆಕಿಂದ. ಸುಮ್ಮನೆ ದಿನ ವರ್ಷ ಜಳಕಕ್ಕೆ ಹೋಕಾಳ. ಈಗ ನೀವು ಬಂದಿರಲ್ಲ, ನನಗೆ ಕೆಲಸ ಹಚ್ಚಿರಂತ ಗೊತ್ತೈತಿ, ಅದಕ್ಕೆ ನಾಟಕ ಮಾಡಕತ್ತಾಳ. ಇರ್ಲಿ ತಗೋವ, ನೆಲ ವರ್ಷ ಒರ್ಸಿ ಒಂದ್ 4 ಬಾಂಡೆ ಅದಾವ ತಿಕ್ಬಿಡು, ಮತ್ತೆ ಆಕಿ ನಾಷ್ಟ ಮಾಡಕ್ ಬರ್ತಾಳ, ಬಾಂಡೆ ಬೇಕಾಕವಕಿ. ನಾನು ಬಾಂಡೆ ತಿಕ್ಬೇಕ್ರಿ? ಹ್ಞೂ ನಾವ ನೀನ ಬಾಂಡೆ ತಿಕ್ಬೇಕು. ನಂಗೆ ಬಾಂಡೆ ತಿಕ್ಕಕ್ ಬರೋದಿಲ್ರಿ, ನಾ ಕಳ್ಸ್ಕೊಡ್ತೇನಂತ ನಡಿ. ಆದ್ರೂ ರೀ ಬಾಂಡೆ ತಿಕ್ಕಿದ್ರ ಕೈಯವು ಒಂಥರ ಬಿರ್ದಂಗ ಆಕಾವ್ರಿ. ಹಂಗಂತಂದು ಹೇಳಿ ತಿಕ್ಕದ್ ಬಿಡಕ್ಕಾಕೈತೇನ್ವಾ? ಉಣ್ಣಾಕ ಕೈ ಬಾಯಿ ನೋತಾವ ಅಂತ ಹೇಳಿ ತಿನ್ನೋದ್ ಬಿಡ್ತೀರ್ನ? ಅಡ್ಗೆ ಮಾಡಕತ್ತಾಗ ಬಾಂಡೆ ತಿಕ್ಕದು ಕಲ್ಕೋಬೇಕು. ಒಂದೊಂದ್ಸಲ ಎಲ್ಲ ಬಾಂಡೆ ಇರೋದಿಲ್ಲ, ಮುಸ್ರಾಗ್ ಬಿದ್ದಿರ್ತಾವ. ಬೇಕಾಗಿದ್ದವಾಗ ತಗೊಂಡು ತೊಳ್ಕೊಂಡು ಅಡ್ಗೆ ಮಾಡ್ಕೊಂತಾರ. ನಮ್ಮ ಶಾರಿ ಏನ್ ಕಲ್ಸತೆ ಏನ? ನಿಮ್ಮವಂತ್ರು ಏನು ಕಲ್ಸಿಲ್ಲ, ನಿಮ್ಮ ಅತ್ತಿಗರ ಬುದ್ಧಿ ಬೇಡ. ಆ ಅದೇನ್ ಬಾಳೆ ಮಾಡಕತ್ತಿರೋ ಏನ್ ತಾನೋ ನಾ ಕಾಣೆ. ನಡಿವ, ನೆಲ ಒರ್ಸಿ ಬಾಲಿ ಬಾಂಡೆ ತಿಕ್ಕೋನಂತ, ನಾನು ನಿಂಗೆ ಹೆಲ್ಪ್ ಮಾಡ್ತೇನೆ. ಅಜ್ಜಿ ಬೇಕಾದ್ರ ಅಡ್ಗೆ ಮಾಡ್ತೇನ್ರಿ, ಬಾಂಡೆ ತಿಕ್ಕಾಕ ಬರಂಗಿಲ್ರಿ. ನಮ್ಮವ್ವ ಶಾಣಕಿ ಬಾವ, ನಾನು ನಿನ್ ಜೋಡಿ ಇರ್ತೇನಲ್ಲನ, ನಾ ಹೇಳ್ಕೊಡ್ತೇನೆ ನಡಿ. ಅದೇನ ಅಂತಾರಲ್ಲ, ಕಣ್ಣಿಗ ಭಾಳ ದೂರ ಅಂತ, ಕೈ ಹತ್ತಿದ್ರ 5 ನಿಮಿಷದ ಕೆಲಸ ಪಟ ಪಟ ಹಾಕವ್. ಏನ್ರಿ ಅಜ್ಜಿ ಅದು ಹೇಳ್ರಿ ಇನ್ನೊಮ್ಮೆ? ಅದನವ, ಈಗ ಕಣ್ಣಾಗಿಂದ ನೋಡಿದ ಕೂಡ್ಲೆ ಕೆಲ್ಸನ ಅಯ್ಯ ಇಷ್ಟವಾಕಂದ್ ಬಾಂಡೆನ ಕಸ ಹೊಡಿಬೇಕ ನೆಲ ಒರೆಸ್ಬೇಕ ಅಂತ ಆಕೇತಿ. ಕಣ್ಣಿಂದ ನೋಡೋದ್ ಬಿಟ್ಟು ಕೈ ಹಚ್ಚಿ ಕೆಲಸ ಚಾಲು ಮಾಡಿದ್ರ ಪಟ ಪಟ ಕೆಲ್ಸಕ್ಕೋ. ನಡಿವ, ಹೊತ್ತಾಗೈತಿ. ಆತ್ರಿ, ಹೋಗೊಂದಿಟ್ಟು ಮುಖ ಗಿಖ ತೊಳ್ಕೊಂಬ. ಮುಖ ತೊಳ್ಕೊಂಡು ಆಕಿ ಸೀತಾ ಚಾ ಮಾಡಿಟ್ಟಾಳ ನೋಡು, ಕಾಸ್ಕೊಂಡು ಕುಡ್ದ್ ಬಾ. ಹೊತ್ತು ಮಾಡ್ಬೇಡ, ಪಟ ಪಟ ಆಗ್ಬೇಕೆಲ್ಲ ಕೆಲಸ. ಆತಜ್ಜಿ. ಈ ಅಜ್ಜಿ ಎಲ್ಲಿಂದ ಕುಡಿತೇನೆ ನನಗಥ. ನಿನ್ನೆ ಅಡಿಗೆ ಮಾಡಕ ಒದ್ದಾಡಕತ್ತಿದ್ದೆ, ನಾಳೆಗಂಗಾರ ಅಡಿಗೆದು ಮಾಡಿದ್ರಾತ ಅಂತೇಳಿ ಮೈಂಡ್ ಸೆಟ್ ಮಾಡ್ಕೊಂಡು ಮಕ್ಕೊಂಡು ಎದ್ರ ಈ ಮುದುಕಿ ವರ್ಷನ ಬೇರೆ ಆಗೈತೆ ಬಿಡು.
ಅತ್ತಿರಿ.
ಬಂದೇನೋ ಬಾ.
ಏನ್ ಇಷ್ಟು ದೌಡ್ ಎದ್ದು ಬಂದ್ಬಿಟ್ಟಿರಿ? ಇನ್ನೊಂದಿಟ್ಟು ಹೊತ್ತು ಮಕ್ಕ ಬಾಡದಾಗಿತ್ತೇನ್ರಿ?
ಏನವ ಈಗಿನ್ನೂ ಆಕಿಗೆ ಪುರಾಣ ಹೇಳ್ಕಳ್ಸೇನಿ, ಈಗ ನೀ ಬಂದ ಇಷ್ಟು ಜಲ್ದಿ ಅದೇನಂತ ಕೇಳಕತ್ತಿದ್ದಿ ನನಗ. ಏನ ಮನಿ ಹೆಣ್ಮಕ್ಳು ಇಷ್ಟೊತ್ತು ತನಕ ಮಕ್ಕೊಂತಾರನ? ನೀನಾರ ನೋಡು, ನೀನು ಅದ ಚಾಳಿ ಕಲ್ತಿ ತಗೋ. ಹಿರಿಯಕ್ಕನ್ ಚಾಳಿ ಮನಿ ಮಂದಿಗೆ ಅನ್ನೋಂಗ ನೀನು ಹೊತ್ತಾಗೆದ್ದಾಳ್ತೀಯ, ಆಕಿ ನಿನ್ ಸೊಸಿ ದೊಡ್ಡಕಿ ಆಕಿನೂ ಹೊತ್ತಾಗೆದ್ದಾಳ್ತಾಳ ನೋಡಿ. ಎಲ್ಲ ಕೆಲಸ ಹಂಗ ಬಿದ್ದೈತಿ, ಯಾರು ಮಾಡೋರು?
ಅಯ್ಯ, ಯಾರು ಮಾಡೋರು ಅಂದ್ರೆ ಯಾರು ಮಾಡ್ತಾರ್ರಿ ಅತ್ತಿ? ನಮ್ಮ ಮನ್ಯಾಗ ಆಕಿ ಸೀತಾ ಅದ ತಗೋರಿ, ಎಲ್ಲ ಮಾಡ್ತಾಳ. ಆಕಿಗೇನೆಲ್ಲ ಹೊಸಾದ ಇದ. ಇನ್ನು ನಮ್ಮ ಪ್ರೀತಿಗ ತವ್ರ ಮನ್ಯಾಗಾದ್ರ ಮಾಡಿ ರೂಢಿ ಇಲ್ಲ. ಈಕಿ ಸೀತಾ ಎಲ್ಲ ಕಲ್ತ್ಕೊಂಡಾಳ, ಮಾಡ್ತಾಳ.
ಈಕಿಗೆ ಯಾವ ಕಲ್ಸಕ್ಕಿ ದೊಡ್ಡಕಿಗ?
ಆರಾಮ ಕಲಿತಾಳ ತಗೋರಿ.
ಇಲ್ಲಿ ನೋಡ, ನಾನಿರೋ ತನಕ ಎಲ್ಲಾರು ಮುಂಜಾನೆ 6:30 ಅಂದ್ರ ಎದ್ದೇಳ್ಬೇಕು.
6:30ಗ್ರಿ?
6:30ಗೆ ಎದ್ದು ಮನಿ ಕೆಲ್ಸಕ್ಕೆ ಹತ್ಬೇಕು, ಎಲ್ಲಾರು ಒಂದೊಂದು ಕೆಲಸ ಮಾಡ್ಬೇಕು.
ಈ ಸೀತಾ ಇನ್ನು ಏನು ಮಾಡೇಲೇನ್ರಿ?
ಅದೊಂದು ಹುಡುಗಿ ಎಷ್ಟಂತ ಮಾಡ್ಬೇಕು? ಎಲ್ಲಾರ್ಗೂ ಕೈ ತಗೋತೆ, ನಿಮ್ಗೆ ಒಬ್ಬೊಬ್ರು ಒಂದೊಂದು ದಾರಿ ಹಿಡಿದಿರಿ. ಏನು ನಿನ್ನ ಜೋಡಿ ಇದ್ದಾಗ ಎಷ್ಟ್ ಚಂದ ಎಲ್ಲ ಮುಂಜಾನೆ ಜಲ್ದಿ ಎದ್ದು ಕೆಲಸ ಮಾಡ್ಕೊಂತಿದ್ದಿ, ಈಗ ಏನಾಗೈತೆ ನಿನಗ? ನೀ ಹೋಗ್ಲಿ ಬಿಡು, ಏನ ಅತ್ತಿ ಸೊಸೆಂದ್ರ ಬಂದಾರ ಒಂದಿಟ್ಟು ಆರಾಮ್ ತಗೋತಿ ಅಂತ ಅಂದ್ರ ಅದನ್ನು ಅಷ್ಟ ಹೊತ್ತು ಮಾಡಿ ಲೇಟ್ ಆಗ್ಯದ ಬರಾಕತ್ತೈತಲ್ಲ.
ಇಲ್ರಿ, ಸೀತಾ ಲಗುನ ಎದ್ದಾಳ್ತಾರ ತಗೊಳ್ರಿ.
ಸೀತಾಂದಲ್ಲವ, ಆ ಪ್ರೀತಿನ ಯಾವಾಗಿಂದ ನೀ ಕೆಲ್ಸಕ್ಕೆ ಹಚ್ಚಕಿ?
ಇರ್ಲಿ ತಗೋರಿ ಅತ್ತಿ, ಏನಾಗೋಂಗಿಲ್ಲ.
ನಾನಂತೂ ಇವತ್ತಕಿನ ಕೆಲ್ಸಕ್ಕೆ ಹಚ್ಚಕಿನ. ಈಗ ಇಷ್ಟು ಮನಿ ಒರೆಸಿ ಬಂಡೆ ತಿಕ್ಕೊಡ್ಬೇಕು.
ಏನ್ರಿ, ನಮ್ ಪ್ರೀತಿ ಬಾಂಡೆ ತಿಕ್ತಾಳ?
ತಿಕ್ಕತಾಳ ಅಲ್ಲ, ತಿಕ್ಕಾಕ ಹಚ್ಚಿಸ್ತಾ ನೋಡ್ತೀರಿ.
ಆಕಿ ತಿಕ್ದಂಗಾತು, ನೀವು ಹಚ್ಚಿಸ್ದಂಗಾತು.
ಹ್ಮ್ ಹ್ಮ್ ನೋಡೋಣ ನೋಡೋಣ ಯಾರ್ಯಾರು ಏನೇನು ಮಾಡ್ತಾರಂತಂದು ಹೇಳಿ. ಹೋಗ್ ನೀನು ಕೈಕಾಲು ಮುಖ ತೊಳ್ಕೊಂಬಾ. ಇಬ್ರು ಸೇರಿ ಚಾ ಕುಡ್ದು ಬರ್ರಿ, ಎಲ್ಲರಿಗೂ ಕೆಲ್ಸದಾವಲ್ಲೇ, ಅದೊಂದ ಹುಡುಗಿ ಮಾಡ್ಬೇಕೇನ?
ಆತ್ ತಗೋರಿ.
ಸರವ, ಆ ಕಡೆ ಯಾಕೆ ಹೊರಗುಂಟಿ?
ಒಂದಿಟ್ಟು ಸೀತಾನ ಅಂತಕ್ ಮಾತಾಡೋದಿತ್ರಿ.
ಯಾಕ ಆ ಹುಡುಗಿಗೆ ಮುಂಜಾನೆ ಜೀವ ತಿನ್ನಕೇನ?
ಇಲ್ರಿ, ಏನೋ ಒಂದಿಟ್ಟು ನೆನಪಾಗೈತಿ, ಹೋಗ್ ಬರ್ತೇನೆ ತಡ್ರಿ.
ಏನಾರ ಮಾಡ್ರವ ನೀವು, ಭಾಳ ಆಗೈತೆ ನಿಂದು. ಹೋಗ್ ಹೋಗ್ ಮಾತಾಡ್ಕೊಂಬಾ. ಈ ಹುಡುಗಿ ಎತ್ಲಾಗ ಹೋತ ಇದನ್ನ ನೋಡ್ಕೊಂಬರ್ತೇನ.
ಏನ್ ನಮ್ಮತ್ತಿ ಮುಂಜಾನೆ ಎದ್ದು ಚಾರ್ಜ್ ಆಗ್ಬಿಟ್ಟಾರ? ನಿಮಗೇನಾರ ಗೊತ್ತೇನ್ರಿಪ್ಪ? ಗೊತ್ತಿದ್ರ ಒಂದಿಟ್ಟು ತಿಳಿಸ್ತೀರಾ? ಅಲ್ಲಿ ತನ ನಾನು ಹೋಗಿ ಸೀತಾನ ಹತ್ರ ಮಾತಾಡ್ಕೊಂಡ್ ಬರ್ತೇನೆ. ಸೀತಾ, ಏ ಸೀತಾ, ಎಲ್ಲಿ ಹೋತ ಈ ಹುಡುಗಿ? ಎಷ್ಟು ಕೂಗಿದ್ರು ಆನಲ್ಲ ಓನಲ್ಲ. ಇಲ್ಲೇ ಅದೇನಾ?
ಹ್ಞೂ ರೀ ಅತ್ತಿ, ರಂಗೋಲಿ ಹಾಕಕತ್ತಿದ್ದೆ ರೀ.
ಏನು ಒಂದ್ ಕೆಲಸದಾಗ ಕುಂತ ಬಿಡ್ತಾಳ. ಮುಂಜಾನಿಂದ ಏನು ಮಾಡೇ ಇಲ್ಲನ?
ಮಾಡೇನ್ರಿ ಅತ್ತಿ, ಈಗ ರಂಗೋಲಿ ಹಾಕಿ ಪೂಜೆ ಮಾಡಿ ಅಡುಗೆ ಮಾಡಕ್ಕೆ ಹೋಗ್ಬೇಕಂತ ಅನ್ಕೊಂಡಿದ್ದೆ. ಯಾಕ್ರಿ ಏನಾತ?
ರಾತ್ರಿ ಯಾಕೆ ಮಾಡೇ ತಿಕ್ಕಿಲ್ಲ?
ರಾತ್ರಿ ರೀ ಭಾಳ ಹೊತ್ತಾತಲ್ರಿ, ಹಾಗಾಗಿ ಮುಂಜಾನೆ ತಿಕ್ಕಿದ್ರಾತಂತ ಬಿಟ್ಟೆ.
ಯಾಕ ದಿನ ರಾತ್ರಿನ ತಿಕ್ಕಿಟ್ಟು ಮಕ್ಕೊಂತಿದ್ದಿ, ಇವತ್ತೇನಾಗಿತ್ತ? ನಮ್ಮ ಅತ್ತಿ ಕೈಯಾಗ ಪ್ರೀತಿಗೆ ಹಚ್ಚಾಕೆನ ಕೆಲ್ಸನ?
ಇಲ್ಲಲ್ರಿ, ಏನೋ ಬಾಯಾಗತ್ತಲ್ಲ ಹೊರಗ, ಏನೋ ಜಗಳ ತಕೊಂಡು ನಿಂತ ಕಾಣ್ತತಿ. ಸರಿ
ಏನ್ರಿ?
ನಾ ಹೇಳಿದ್ದೇನು, ನೀ ಮಾಡಾಕತ್ತಿದ್ದೇನು? ಅಯ್ಯವ, ಆ ಹುಡುಗಿ ರಂಗೋಲಿ ಹಾಕಕತ್ತೈತಿ ಬಿಡು. ಹೋಗ ಮುಖ ಗಿಖ ತಕೊಂಡು ಚಾ ಕುಡ್ದು ಒಂದಿಟ್ಟು ಕೆಲಸ ಮಾಡು. ನನ್ನ ಮಗ್ಗ ಮುಂಜಾನೆ ನಾಷ್ಟಕ್ಕೆ ಏನು ಬೇಕು ನೋಡು, ಮಾಡಿ ಕೊಡು ಹೋಗ್.
ಸೀತಾ, ಏನ್ ಮಾಡಾಕತ್ತಿ ಇವತ್ ನಾಷ್ಟ?
ಉಪ್ಪಿಟ್ಟು ಮಾಡಾಕತ್ತೇನ್ರಿ.
ಉಪ್ಪಿಟ್ಟು? ಯವ್ವಾ.
ಇರಿ ತಗೋ, ಅದ್ರಷ್ಟ ಆರೋಗ್ಯವಂತದ್ದು ಯಾವ್ದಿಲ್ಲ. ಅವನು ತಿನ್ಲಿ, ಮನಿ ಮಂದಿನೂ ತಿಂತಾರ ಉಪ್ಪಿಟ್ಟು.
ಅಯ್ಯರಿ ಅತ್ತಿ, ವಾರದಾಗ 4 ದಿವಸ ಉಪ್ಪಿಟ್ಟ ಮಾಡಿರ್ತಾ.
ಏನಾಗಂಗಿಲ್ಲ ತಗೋ, ಅದು ಆರೋಗ್ಯಕ್ಕೆ ಒಳ್ಳೇದ. ನಿನ್ನೆ ಇಡ್ಲಿ ಮಾಡ್ಯಾರ, ಮತ್ತೆ ಮೊನ್ನೆ ಬೇರೆ ಏನ ಮಾಡ್ಯಾರ, ಹಿಂಗ ನಡೀತೈತಿ, ಏನ್ ಆಗಂಗಿಲ್ಲ. ನಮ್ಮ ಮನ್ಯಾಗಂತೂ ದಿನಾ ರೊಟ್ಟಿ ಪಲ್ಯ ಬೇಕು, ನೀವ ಇಲ್ಲಿ ನಾಷ್ಟ ಮಾಡ್ಕೊಂಡು ತಿನ್ನೋರು.
ನಮ್ಮ ಮನ್ಯಾಗ್ರಿ ಅವ್ರಿಗಷ್ಟ ರೊಟ್ಟಿ ಪಲ್ಯ ಬೇಕು, ನಾವೆಲ್ಲ ನಾಷ್ಟದವ್ರು.
ಹೋಗುವ, ಹೊತ್ತಾಕೈತಿ, ನಡಿ ನಡಿ. ಸೀತಾ, ಆತಿಲ್ವಾ ನಿಂದು? ಆತ್ರಿ ಅಜ್ಜಿ, ಇನ್ನೊಂದು ಈಟ ಐತಿ, ಅರ್ಶಿನ ಕುಂಕುಮ ಹಾಕಿ ಬಂದ್ಬಿಡ್ತೇನೆ ರೀ. ನಡಿವ, ಆಕಿಗೂ ನೆಲ ವರ್ಷಕ್ಕೆ ಹೇಳೇನಿ, ಏನು ಮಾಡಕತ್ತಾಳ ಏನ. ಬಡ ಬಡ ಕೆಲಸ ಮುಗಿಸ್ಕೊಂಡು ಕುಂತ್ರ ನೀವು ಹಗುರಾಕಿರಿ. ಪ್ರೀತಿ, ಅವ ಪ್ರೀತಿ. ಏನ್ರಿ ಅಜ್ಜಿ? ಮಕ ತಕೊಂಡ್ ಚಾ ಕುಡ್ದೇವ? ಹ್ಞೂ ರೀ. ಬಡ ಬಡ ನೆಲ ಒರ್ಸುವ, ಆಕಿಂದು ಆತ ರಂಗೋಲಿ ಹಾಕೋದು ಬರ್ತಾಳೆ. ಹ್ಞೂ ರೀ ಅಜ್ಜಿ. ಅತ್ತಿರಿ, ನಾನು ನೆಲ ಒರೆಸ್ಬೇಕಂತ್ರಿ, ಗುಂಡಾನಿ ಅಜ್ಜಿ ಹೇಳಕತ್ತಾರ.
ನಾ ಏನ್ ಮಾಡ್ಲವ, ನನಗೂ ಹೇಳಿದ್ರು ಬ್ಯಾಡ್ರಿ ಬರಂಗಿಲ್ಲ ಅಂದ್ರು. ಯಾವಾಗ ಕಲಿಬೇಕಿ ಅಂತ ಅಂದೇಳಿ ನನ್ನ ಬಾಯ ಮುಚ್ಚಿಸ್ಬಿಟ್ರವ ಪ್ರೀತಿ, ತಪ್ಪು ತಿಳ್ಕೊಬೇಡವ. ಹೆಂಗಾರ ಮಾಡಿ ಅಡ್ಜಸ್ಟ್ ಮಾಡ್ಕೊಂಡು ಒಂದ್ 2 ದಿವಸ ಕೆಲಸ ಮಾಡ, ಆಮೇಲೆ ಅವ್ರನ್ನ ಊರಿಗೆ ಕಳಿಸ್ಬಿಡ್ತೇನೆ.
ಹ್ಞೂ ರೀ ಅತ್ತಿ.
ಅತ್ತಿ ನಿಮ್ಗೆ ಚಾ ಕೊಡ್ತೇನೆ ಬರ್ರಿ.
ಇರ್ಲವ, ಒಂದಿಟ್ಟು ಪ್ರೀತಿಗ ಕೆಲಸ ಕಲಿಸ್ಬೇಕು, ಅಲ್ಲಿವರೆಗೂ ನಾಲ್ಕಿನ ಜೋಡಿನೇ ಇರ್ತೇನೆ ತಗೋ. ಹೋಗಿಲ್ಲೇ ಹಾಕೊಂಬಂದು ಕೊಡು.
ಆತ್ರಿ. ಇವ್ರು ಹೆಂಗಾರ ಮಾಡಿ ಒಳಗೆ ಕರೆದು ಸೀತಾಗ ನೆಲ ಒರ್ಸಕ್ ಹಚ್ಬೇಕಂತಂದ್ರ ಇವ್ರು ಹಾಲು ಬಿಟ್ಟ ಬರವಲ್ರು.
ಬಕೆಟ್ ಅರ್ಬಿ ತಂದ್ಯಾವ, ಬಡ ಬಡ ಒರೆಸಿ ಮುಂದಿನ ಕೆಲಸ ಮಾಡೋಣ ಬಾ. ಹ್ಞೂ ರೀ ಅಜ್ಜಿ. ಇದು ಯಾರು ಬರೆದ ಕಥೆಯೋ, ನನಗಾಗಿ ಬಂದ ವ್ಯಥೆಯೋ ಕೊನೆ ಹೇಗೋ ಅರಿಯಲಾರೆ. ಅವ್ವ ಪ್ರೀತಿ, ಹಾಡು ಹೇಳಕ್ಕಿದು ಹೊತ್ತು ಗೊತ್ತು ಇಲ್ಲಂತ ಮಾಡಿದಿ, ಬಡ ಬಡ ಮಾಡುವ. ಹ್ಞೂ ಅಜ್ಜಿ. ಆ ಕಡೆ ಈ ಕಡೆ ಕುರ್ಚಿ ಮೇಲೆಲ್ಲ ಒರೆಸ್ಕೊ. ಈ ಕಡೆನು ಕಾಟ್ ಬುಡಕು ಒರೆಸ್ಕೊ. ಒಂದ ಬಕೆಟ್ನಾಗ ಇಡೀ ಹಾಲು ಒರೆಸ್ಬಿಟ್ಟಿವ. ಹೋಗು ಹೊರಗಡೆದ್ದೆಲ್ಲ ಮತ್ತ ಅದನ್ನ ಚಲ್ಲಿ ಬೇರೆ ಬಕೆಟ್ನಾಗ ನೀರು ತುಂಬಿಕೊಂಡು ಅರ್ಬಿ ಚಂದಾಗಿ ತೊಳ್ಕೊಂಡು ಎಲ್ಲ ಒರೆಸ್ ಬಾ. ಹ್ಞೂ ರೀ ಅಜ್ಜಿ. ಈ ಹುಡುಗಿ ಎಲ್ಲಿ ಹೋತು? ಯಾರು ನೀ ಇಲ್ಲಾಕ್ ಬಂದಿ? ಅದ್ರಿ ನನ್ನ ಹೆಸರು ರಾಧಮ್ ಅಂತ ಹೇಳಿರಿ. ಈ ಮನಿ ಯಜಮಾನ್ರಿ ರೀ ಕೆಲ್ಸಕ್ಕೆ ಬರಕ್ ಹೇಳಿದ್ರಿ ರೀ. ಏನು ನಿಂಗೆ ನಮ್ಮ ಶಾರವ ಕೆಲ್ಸಕ್ಕೆ ಬರಕ್ ಹೇಳಿದ್ಲ? ಯಾವಾಗ ಬಂದು ಮಾತಾಡ್ಕೊಂಡು ಹೋಗಿದ್ದೇವ? 2 ದಿನದಿಂದ ಬಂದಿದ್ರಿ ರೀ ಅವ್ರ ನನಗೆ ಬೆಟ್ಟಾಗಕ್ಕ. ಇಲ್ಲ ಬೆಟ್ಟ ಆಗಕ್ ಬಂದಿದ್ದಿಲ್ರಿ, ಫೋನ್ ಹಚ್ಚಿದ್ರು. ಫೋನ್ಯಾಗ ಹೇಳಿದ್ರು ನನಗೂ ಅವ್ರಿಗೂ ಮುಂಚಿಂದನ ದೋಸ್ತಿ ರೀ. ಹೌದಾ? ಅಂದ್ರೆ ರೀ ಅವ್ರ ಮನಿ ಆ ಕಡೆ ಬೇರೆ ಕಡೆ ಇತ್ತ, ಈಗ ಇಲ್ಲೇ ಮನಿ ಮಾಡೇವಿ ಅಂತಂದ್ರ ನಮ್ಮ ಮನಿನೂ ಆ ಕಡೆನ ಇತ್ತು ತಗೋರಿ, ನಾಳೆ ಬರ್ತೇನೆ ಅಂತ ಅಂದಿದ್ದೆ ಅವ್ರೀಗ. ನಮ್ಮ ಮನ್ಯಾಗ ಒಂದಿಟ್ಟು ಕೆಲ್ಸ ಇತ್ರಿ, ಹಂಗಾಗಿ ಇವತ್ತು ಬಂದೆ. ಅಲ್ಲ, ಯಾರ್ದಾರ ಮನಿ ತಪ್ಪಿ ಬಂದೆ ನೋಡ್ನಿ, ನಮ್ಮ ಮನೆಗೇನು ಯಾರು ಕೆಲಸದವ್ರು ಬೇಕಾಗಿಲ್ವಾ? ಇಲ್ರಿ, ಇದ್ದ ಮನೆ ಅಡ್ರೆಸ್ ಹೇಳ್ಯಾರ್ರಿ, ನಂಗೆ ಗೊತ್ತೈತ್ರಿ, ನಮ್ಮ ಮನಿನೂ ಆ ಕಡೆ ರೋಡ್ನಾಗ ಐತ್ರಿ. ಹೌದಾ? ತಡಿ ನಮ್ಮ ಶಾರವ್ವ ಕರಿತೀನಿ. ಶರವಾ, ಏ ಶರವಾ.
ಯವ್ವ, ಈ ಮುದುಕಿ ಒಂದು ಹಗ್ಲೆಲ್ಲ ಕರ್ದ ಕರಿತೈತಿ ಕರ್ದ ಕರಿತೈತಿ, ಏನನ್ನ ಸಾಕಾಗಿ ಹೋಗ್ಬಿಟ್ಟೈತಿ ನೋಡು. ಬಂದೆ ರೀ ಅತ್ತಿ. ಏನ್ರಿ ಅತ್ತಿ?
ಏನ ಯಾರ್ದಾರ ಕೆಲ್ಸಕ್ಕೆ ಇಟ್ಟಿದ್ದೇನ?
ಕೆಲ್ಸಕ್ರಿ? ಇಲ್ಲ ಬಿಡ್ರಿ.
ನೋಡ್ ಮತ್ತೆ ಯಾರನ್ನ ಏನ ಬಾರಿ ಕ್ಲೋಸ್ ಅಂತ ನೀನ್ ಹುಡ್ಕೊಂಡ್ ಬಂದಾಳವ, ನೀ ಏನೋ ಕೆಲ್ಸಕ್ಕೆ ಬರಕ್ ಹೇಳಿದ್ದೆ ಅಂತ ಮೊನ್ನೆನ ಹೇಳಿದ್ದೆ ಅಂತ, ಬರಕ್ ಆಗ್ಲಿಲ್ರಿ, ಇವತ್ತು ಬಂದೇನಿ ಅಂದ್ಲು. ನೋಡ್ ಮತ್ತೆ ಏನ್ ಮಾತಾಡ್ತೀಯೇನ?
ಯಾರು ನೀ?
ಅಂದ್ರ ನಿಂಗೂ ಗೊತ್ತಿಲ್ಲ ನೀಕಿ ಯಾರಂತ ಹೇಳಿ?
ಇಲ್ಲ ಬಿಡ್ರಿ.
ಏ ಮತ್ತೆ ಯಾರ ಕಳ್ಗಿಳ್ಳಿ ಅದಾಳೇನ? ಅಯ್ಯೋರಿ ಅಮರ, ನಮ್ಮ ಮನಿ ಕೆಲ್ಸಕ್ಕೆ ಇರ್ಬೋದ್ರಿ, ಆದ್ರ ಕಳ್ಳಿ ಅಲ್ರಿ. ನನ್ನ ಮೇಲೆ ಸುಮ್ಕ ಸುಮ್ಕ ಅಪವಾದ ಹಾಕ್ಬೇಡ್ರಿ. ನಿಮ್ಗ ಮನಿ ಕೆಲ್ಸಕ್ಕೆ ಬ್ಯಾಡ ಅಂದ್ರ ಹೇಳ್ರಿ, ನಾನೇನ್ ಬರಂಗಿಲ್ಲ. ಆದ್ರ ಅಂತ ತಪ್ಪು ಕೆಲಸ ಅಂತ ನಾವು ಮಾಡೋಂಗಿಲ್ರಿ, ನಮ್ಮ ಮೇಲೆ ಹಂಗ ಹಾಕ್ಬೇಡ್ರಿ ಅಪವಾದನ.
ಇಲ್ವಾ ಮತ್ತ ಮನೆ ಯಾರು ಹೇಳಿಲ್ಲ ಬಿಟ್ಟಿಲ್ಲ ನಿನ್ಗ ಕೆಲ್ಸಕ್ಕೆ ಬಾ ಅಂತ ಹೇಳಿ. ಸುಮ್ಕ ಸುಮ್ಕ ಬಂದ್ರ ಮತ್ತ ಈ ಎಲ್ಲರಿಗೂ ಅನುಮಾನ ಬರ್ತೈತಿಲ್ಲ, ನನಗೂ ಅದ ಬಂತು ಮತ್ತ.
ಈಕಿನ ಏನ್ವಾ ನಿನ್ಗ ಪರಿಚಯದಕ್ಕಿ? ಇಲ್ ಬಿಡ್ರಿ, ಅವ್ರು ಬ್ಯಾರೇನ ಅದಾರ. ಹೌದಾ? ಮತ್ತ ನಮ್ಮ ಸೀತಾ ಏನಾರ ಹೇಳಾಳನ? ಆಕಿನ ಹೆಸರು ಸೀತಾ ಏನ್ವಾ? ಅಲ್ಲಿ ಬಿಡ್ರಿ, ಹೊರಗೇನ ಬಾಯದಂಗ ಆಗತ್ತಲ್ಲ. ಅಲ್ಲಿ ಬಂದ್ರು ನೋಡ್ರಿ ಅವ್ರ ಆಕಾರ. ಓ ಇವ್ರಾ?
ಬೀಗ್ರ, ನೀವ್ ಹೇಳಿದ್ರೇನ್ರಿ ಕೆಲ್ಸಕ್ಕೆ ಈಕಿಗ್ ಬರಾಕ?
ಅಪ್ಪ ಈಗರ ಬಂದ್ಲಲ್ಲ, ಮೊನ್ನೆನ ಹೇಳಿದ್ರ ಇವತ್ತು ಬಂದ, ಅವತ್ತ ಬಂದಿದ್ರ ನನ್ನ ಮಗಳಿಗೆಲ್ಲ ಇಷ್ಟು ತ್ರಾಸ ಹಾಕಿದ್ದಿಲ್ಲ. ಹೇಳುವ ಯವ್ವ, ನೀ ಏನ ಬರಕ್ ಹೇಳಿದ್ದಕ್ಕೀಗ? ಹ್ಞೂ ರೀ, ಈಕಿ ಮೊದಲು ನಮ್ಮನೆ ಕಡೆ ಇದ್ಲು ರೀ, ಅವಾಗಿಂದ ಪರಿಚಯ. ಈಕಿ ನಂಬರ್ ಹಂಗ ತಗೊಂಡಿದ್ದೆ. ಅಂದ್ರ ಇವ್ರ ಮನಿ ಬಾಜುಕ ನಮ್ಮ ಮನೆ ಕೆಲ್ಸಕ್ಕೆ ಬರ್ತಿದ್ಲು. ಒಂದೆರಡು ಸರಿ ನಮ್ಮ ಮನೆ ಕೆಲಸನೂ ಮಾಡ್ಕೊಟ್ಟಾಳ. ಅದಕ್ಕೆ ಫೋನ್ ಹಚ್ಚಿದ್ದೆ, ಇಲ್ಲೇ ಮನೆ ಐತ್ರಿ ಅಂದ್ಲು. ಅಂದ್ರ ಏನಾರ ಕೆಲ್ಸಕ್ಕೆ ಅದು ಇದ್ರೆ ಹೇಳ್ರಿ, ನಾ ಬರ್ತೇನೆ ಅಂದಿದ್ಲ. ಅದಕ್ಕೆ ಹಂಗಾರ ಇಲ್ಲೇ ಮೊನ್ನೆ ಪ್ರೀತಿಗ ಕೆಲ್ಸಕ್ಕೆ ಯಾರು ಇರ್ಲಾರ್ದಂಗ ಆಗಿತ್ತಲ್ಲ ಹೇಳಿದೆ. ಈಕಿ ಯಾವತ್ತು ಬರ್ತೇನೆ ಅಂದಕ್ಕೆ ಇವತ್ತು ಬಂದಾಳ ನೋಡ್ರಿ. ಏನ್ವಾ ಇವತ್ತು ಬರಂಗಾತ್ ನಿಂಗ? ಅಯ್ಯೋ ಮನ್ಯಾಗ ಬೇರೆ ಬೇರೆ ಕೆಲ್ಸ ಇದ್ದು ರೀ, ಕ್ಷಮಿಸ್ಬಿಡ್ರಿ ಯಾಕಾರ ತಪ್ಪಾತ. ಹೋಗ್ಲಿ ಬಿಡು, ಇವತ್ತರ ಬಂದಿಯಲ್ಲ ಚಲೋ ಆತು. ಎಷ್ಟು ಪಗಾರ ತಗೊಳಕಿ ಏನು ಹೇಳು. ಅಯ್ಯ ಮನಿ ಯಜಮಾನಿ ಇಲ್ಲೇ ನಿಂತಾಳ, ಆಕಿಗೆ ಬಿಟ್ಟಿಕಿನ ಮಾತು ಹಚ್ಬಿಟ್ಟಾಳಲ್ಲ. ಒಂದಿಟ್ಟು ತಡಿವಾ ಯವ್ವ. ಏನ್ರಿ ಅಮರ? ಸರಿ, ನಿಂಗೆ ಮನೆ ಕೆಲಸಕ್ಕೆ ಬೇಕಾ?
ಇರ್ಲಿ ತಗೋರಿ ಅತ್ಯಾರ, ಮನ್ಯಾಗೂ ಹೆಂಗೂ ಮಂದಿನೂ ಭಾಳ ಅದೇವಿ, ಕೆಲಸಕ್ಕೆ ಬರೋಲ್ಲ ಯಾಕ?
ಮನ್ಯಾಗ ಮಂದಿ ಭಾಳ ಅದೇವ್ ಕರೆ, ಅದ್ರ ತಕ್ಕಂಗ ಹೆಣ್ಮಕ್ಳು ಅದೇವಲ್ಲವ, ಒಬ್ರು ಕೈ ಕೆಳಗೆ ಒಬ್ರು ಮಾಡ್ಕೊಂಡ್ರೆ ಆಕೆ ತಗೋ. ಈಗ ಯಾಕ ಹಿಂಗ ನೋಡಿ ನೀ ಮಾಡೋದು? ಕೆಲ್ಸಕ್ಕೆ ಇಟ್ಕೊಂಡು ನಾಳೆ ನಿನ್ ಸೊಸೆರಿಗೆ ಏನು ಕೆಲಸ ಬರ್ಲಾರ್ದಂಗ ಮಾಡಿದ್ದೆ ಅಂದ್ರೆ ನೋಡು.
ಇರ್ಲಿ ತಗೋರಿ ಅತ್ತೆರ. ಸೀತಾನ್ ಜೋಡಿ ಈಕಿನೂ ಆಕಳ ಕೆಲ್ಸಕ್ಕೆ.
ಅಂದ್ರ ಸೀತಾನು ಮನೆ ಕೆಲಸಕ್ಕೆ ಮಾಡ್ಬಿಟ್ಟೆ ನೀ?
ಹಂಗಲ್ರಿ, ಸೀತಾಗೂ ಈಕಿ ಆಸರ ಕಾಳ ಅಂತ ಹೇಳಕ್ ಹೋದೆ ರೀ.
ಏನು ಬ್ಯಾಡ ತಗೋ, ಸೀತಾ ದಳ ಮಾಡ್ತಾಳ, ಮತ್ತೆ ಈಗ ಪ್ರೀತಿನೂ ಹಂಗ ಕೆಲಸ ಕಲ್ಯಾಕತ್ತಾಳ. ಮತ್ತೆ ಈಕಿ ಬಂದ್ಲಂದ್ರ ಕೆಲಸನೂ ಕಲಿಯಂಗಿಲ್ಲ, ಏನು ಕಲಿಯಂಗಿಲ್ಲ. ಅಷ್ಟಕ್ಕೂ ಇವ್ರನ್ನೇ ನಂಬ್ಕೊಂಡು ಕುಂದ್ರಂಗಿಲ್ಲ. 4 ದಿವ್ಸ ಬರ್ತಾರ, ಮತ್ತೆ 5ನೇ ದಿವ್ಸ ಕೈ ಕೊಡ್ತಾರ. ಅದಕ್ಕೆ ಬ್ಯಾಡ ತಗೋವ, ನಾನೇ ಹೇಳ್ ಕಳಿಸ್ತೇನಂತಕಿ.
ಅತ್ತಿರಿ.
ತಡಿವಾ, ನಾ ಮಾತಾಡಕತ್ತೇನೆ ಇಲ್ಲಿಗಿಲ್ಲೇ. ನೋಡುವ ತಂಗಿ, ನಮ್ಮ ಮನ್ಯಾಗ ಈಗ ನಾವು ಹೆಣ್ಮಕ್ಳು ಅದೇವಿ, ಇಷ್ಟ್ರು ಸೇರ್ಕೊಂಡು ಒಬ್ಬೊಬ್ರು ಕೈ ಕೆಳಗೆ ಆಸರಾಗಿ ಕೆಲಸ ಮಾಡ್ಕೊಂತೇವಿ. ಈಗೇನ್ ನೀನು ನಮ್ಮ ಮನೆಗೇನು ಬೇಕಾಗಿಲ್ಲ ತಗೋ. ಹಂಗೇನಾರ ಆಗಿಲ್ಲ ಅಂತಂದ್ರ ಆಗ್ಲಾರ್ದ ಕಾಲಕ್ಕೆ ನಿಂಗೆ ಹೇಳಿ ಕಳಿಸ್ತಾರಂತ ಬರ್ವೆಂತಿ. ಅಯ್ಯಯ್ಯ, ಮುಂಜಾನೆ ಇದೆ ಅಂತ ಮನೆ ಸೇರ್ತೇನೆ ನನಗೆ. ಇಲ್ರಿಪ್ಪ, ನನ್ಗೆ ಬೇರೆ ಕೆಲಸದವು, 108 ಮನೆ ಹಿಡ್ದೆ ನಾನು. ನೀವು ಹೇಳ್ದಾಗ ಬರಾಕ ಬ್ಯಾಡ ಅಂದಾಗ ಬಿಡಾಕ ನನಗೇನು ಆಗಂಗಿಲ್ಲ. ಅಂತೂ ಮಿಕ್ಕಿ ನಿಮ್ಗೇನಾರು ಬೇಕಾದ್ರೆ ಬೇರೆ ಯಾರನ್ನಾರು ನೋಡ್ಕೊರಿ, ನಾನೇನು ಬರಂಗಿಲ್ಲ. ಎಂತ ತಲೆ ತಿನ್ನೋ ಜನನ ಏನೋ ಇವ್ರು. ಕೆಲ್ಸಕ್ಕೆ ಬಾ ಅಂತ ಒಬ್ಬಾಕಿ ಕರಿತಾಳ, ಇನ್ನೊಬ್ಬಕಿ ಬ್ಯಾಡ ಅಂತಾಳ, ಇನ್ನೊಬ್ಬಕಿ ಇರ್ಲಿ ತಗೋರಿ ಅಂತಾಳ. ಏನೇನು ತಮ್ಮ ತಮ್ಮಲ್ಲೇ ಒಂದರ ಒಪ್ಪಂದ ಸರಿ ಇಲ್ಲ, ಮತ್ತು ಕೆಲ್ಸಕ್ಕೆ ಬೇರೆ ಬೇಕಂತ. ಯವ್ವ, ಇವ್ರ ಮನೆ ಕೆಲಸ ಮಾಡಿದ್ರೆ ದಿನ ಇವ್ರದ್ದು ಜಗಳನ ನೋಡೋದಾಕೈತಿ. ನೋಡಿ ಶರವ, ಸದ್ಯಕ್ಕಂತೂ ಯಾರು ಕೆಲಸದವ್ರು ಬೇಡ, ನಾ ಇರೋ ತನಕ ಅಂತೂ ಯಾರು ಕೆಲಸಕ್ಕೆ ಹಚ್ಕೋಬೇಡ ನೀನು. ನಡಿ, ಏನೇನು ಕೆಲಸ ಐತಿ ನೋಡ್ಕೋ. ಈ ಪ್ರೀತಿಗ ಬಾಂಡೆ ತಿಕ್ಕಾಕ ಹಚ್ಬೇಕು. ಹೋಗುವ ಬಾಂಡೆ ತಿಕ್ಕಾಕ ಬಾಂಡೆ ತೊಗೊಂಬೋ. ಹಿತ್ತಲ್ದಾಗ ಮಳಿ ಬರಾಕತೈತಿ, ಅಲ್ಲೇನು ಬೇಡ, ಇಲ್ಲೇ ತಂದು ತಿಕ್ ಹೇಳ್ಕೊಡ್ತಾನಂತ. ಹ್ಞೂ ರೀ. ಹ್ಞೂ, ಆ ಕಡೆ ತಂದಿಡು. ಸೋಪು ಏನೇನು ಬೇಕು ನೋಡು ತಿಕ್ಕಾಕ, ಅವಿಷ್ಟನ್ನು ತೊಗೊಂಬ. ನಿಂಗೆ ಗೊತ್ತಾಗಿಲ್ಲ ಅಂದ್ರೆ ಸೀತಾಗ ಹೇಳೋ ಕೊಡ್ತಾ. ಹ್ಞೂ ರೀ ಅಜ್ಜಿ. ಬ್ಯಾಡ ತಡಿ, ನೀನು ಇಲ್ಲಿ ಕುಂದ್ರ ಆಕಿಗ ತರಕ್ ಹೇಳ್ತಾನಂತ. ಅಲ್ಲಿ ತನಕ ಮುಸ್ರಿ ಅದು ತಕ್ಕೋ. ಯಾ ಮುಸ್ರಿ ನಾನ್ ತೆಗಿಬೇಕ್ರಿ? ಯಾಕವಾ ಹಂಗೆ ಮಾಡ್ತಿದ್ದಿ? ಮನೆ ಹೆಣ್ಮಕ್ಳು ಮತ್ತೆ ಮುಸ್ರಿ ತೆಗಿಬೇಕಲ್ಲ, ಅವರ ಎಲ್ಲ ಮುಸ್ರಿ ತೆಗೆದು ಚಂದಾಗಿ ಸ್ವಚ್ಛಂಗಿ ಬಾಂಡೆ ತಿಕ್ಕ ಪುಡಿ ಹಾಕಿ ಎಲ್ಲ ಬಾಂಡೆನೂ ಸ್ವಚ್ಛಗಿ ತಿಕ್ಕಿ ತೊಳೆದ್ರ ಮುಗೀತ್ವಾ. ನಿನ್ನಂಗೆ ಮಾಡಿದ್ರೆ ಹೋಗ್ಯಾರ ಬಿಡು, ಕುಂದ್ರಲ್ಲೇ. ಸೀತಾ, ಯಾವ ಸೀತಾ? ನೋಡಿ ಮುದುಕಿ ಎಲ್ಲ ಕೆಲಸ ನಂಗೆ ಹೇಳಕತ್ತೈತಿ. ಅಡುಗೆ ಮಾಡಂದ್ರೆ ಹೆಂಗೋ ಮಾಡೇನಿ, ಬಾಂಡೆ ತಿಕ್ಕು, ಕಸ ಹೊಡಿ, ನೆಲ ಒರ್ಸು ಅಂದ್ರ ಏನ್ರಿ ಅಜ್ಜಿ? ಹೋಗುವ ಒಂದಿಟ್ಟಕ್ಕೀಗ ಬಾಂಡೆ ತಿಕ್ಕದದು ತಗೊಂಬ, ಪುಡಿ ಗಿಡಿ ಏನಾರ ನೋಡಿ ತಂದು ಕೊಡು, ಆಕಿ ತಿಕ್ತಾಳ. ಇರ್ಲಿ ತಗೋರಿ ಅಜ್ಜಿ, ಈ ನಾಷ್ಟ ಮಾಡಿ ಬಂದಕಿನ ನಾನು ತಿಕ್ತಾನಂತ. ಆಕಿ ತಿಕ್ತಾಳಂತ ತಗೋರಿ ಅಜ್ಜಿ. ಮತ್ತೆ ಅಕ್ಕ ನಾ ಹೊಕ್ಕೇನ್ ತಗೋರಿ ಒಳಗ, ನಂಗೆ ಭಾಳ ತನ ಜಳಕ ಮಾಡಿಲ್ಲ ಅಂದ್ರೆ ಸರಿಯಾಗಲ್ಲ, ನಾ ಜಾಕ ಅದು ಮಾಡಿ ಬರ್ತೇನೆ. ಬ್ಯಾಡ ಬೇಡ ಸೀತಾ, ನೀ ಬಡ ಬಡ ಏನೈತೆ ನೋಡಿ ನಾಷ್ಟ ಮಾಡೋ. ಅದ್ರಿ ಡಬ್ರಿ ಬೇಕಿತ್ರಿ ಉಪ್ಪಿಟ್ಟು ಮಾಡಕ, ಹಂಗಾಗಿ ತಿಕ್ಕೊಂಡು ಹೋಗೋಣಂತ ಬಂದೆ. ಯಾ ಡಬ್ರಿ ಬೇಕು ನೋಡಿ ಹೇಳ, ಆಕಿ ತಿಕ್ಕಿ ತೊಳೆದು ಕೊಡ್ತಾ, ತೊಗೊಂಡೋಗಿ ಮಾಡು. ಅದಕ್ಕಿಂತ ಮೊದಲು ಸೋಪಿನ ಪುಡಿ ಬುರ್ಜಿ ಏನಾರ ನೋಡಿ ತಂದು ಕೊಡು. ಹಂಗ ಅದು ಹಾಲಿನ ಪಾತ್ರೆ ತಿಕ್ಕಾಕ ಸ್ಟೀಲ್ ನಾರ್ ತಗೊಂಬ. ಹ್ಞೂ ರೀ ಅಜ್ಜಿ. ನಮಸ್ಕಾರ ಸ್ನೇಹಿತರೆ, ಮತ್ತು ಭಾಳ ಜನ ನನಗೆ ಹಾಯ್ ಹೇಳ್ರಿ, ಬರ್ತಡೇಗೆ ವಿಶ್ ಮಾಡ್ರಿ, ಮತ್ತು ಆ್ಯನಿವರ್ಸರಿ ಐತಿ ವಿಶ್ ಮಾಡ್ರಿ ಅಂತ ಹೇಳಿ ಕಮೆಂಟ್ ಹಾಕಕತ್ತೀರಿ. ಹಾಯ್ ಹೇಳೋದು ನಡೀತೈತ್ರಿ, ಅಂದ್ರೆ ಬರ್ತಡೇ ವಿಶ್ ಮಾಡೋದು ಅಥವಾ ಆ್ಯನಿವರ್ಸರಿ ವಿಶ್ ಮಾಡೋದಿತ್ತಂದ್ರೆ ಒಂದೆರಡು ದಿವಸ ಮುಂಚೆನ ಕಮೆಂಟ್ ಒಳಗೆ ತಿಳಿಸ್ರಿ. ನೀವು ಅದು ಡೇಟ್ ಹಾಕಿ ಅದ್ರ ಮುಂದೆ ಏನಂತಂದು ಹೇಳಿ ತಿಳಿಸಿದ್ರೆ ಅವತ್ತಿನ ದಿವಸ ನಾನು ವಿಶ್ ಮಾಡ್ತೀನಿ. ಯಾಕಂದ್ರೆ ನಾನು ಮೊದ್ಲಿಗ ಎಲ್ಲ ಆಲ್ಮೋಸ್ಟ್ ಸಾಯಂಕಾಲನ ವಿಡಿಯೋ ರೆಡಿ ಮಾಡಿ ಇಟ್ಬಿಟ್ಟಿರ್ತೇನೆ ರೀ. ಮಾರನೇ ದಿವಸಕ್ಕೆ ಹಾಕ್ಬೇಕಂತ ಅಂತ ಹೇಳಿ ಸಾಯಂಕಾಲ ನಾನು ವಿಡಿಯೋ ತಯಾರಿ ಮಾಡಿದ್ರೆ ಮಾರನೇ ದಿವಸ ಬೆಳಗ್ಗೆ ಹಾಕ್ಬೋದು, ಬೆಳಗ್ಗೆ ತಯಾರಿ ಮಾಡಿದ್ರೆ ಸಂಜೆ ಮುಂದೆ ಹಾಕೋದಾಗ್ತೈತಿ. ಹಾಗಾಗಿ ರೀ ನಾನು ವಿಡಿಯೋ ಮಾಡೋ ತನಕ ಎಷ್ಟು ಕಮೆಂಟ್ ಇರ್ತಾವಲ್ಲ ಅಷ್ಟಕ್ಕೂ ನಾನು ಹಾಯ್ ಅಥವಾ ವಿಶ್ ಮಾಡೋದು ಏನಿರ್ತೈತಿ ಅದೆಲ್ಲ ಹೇಳಿರ್ತೇನೆ ರೀ. ಆಮೇಲೆ ಬಂದಿದ್ದು ನೆಕ್ಸ್ಟ್ ಡೇಗ, ಅಂದ್ರೆ ನೆಕ್ಸ್ಟ್ ಡೇ ವಿಡಿಯೋ ಒಳಗಡೆ ಹಾಕಿರ್ತೀನಿ. ದಯವಿಟ್ಟು ಯಾರು ಬೇಜಾರು ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಒಂದು ಸ್ವಲ್ಪ ಕಮೆಂಟಿಗೆ ರೀ ನನಗೆ ಇವತ್ತು ವಿಡಿಯೋ ಒಳಗೆ ವಿಶ್ ಮಾಡೋಕ್ಕಾಗಿರ್ಲಿಲ್ಲ, ಯಾಕಂದ್ರೆ ಆಲ್ರೆಡಿ ಅದು ರೆಡಿ ಆಗಿಬಿಟ್ಟಿತ್ತು. ಹಾಗಾಗಿ ಯಾರ್ಯಾರ್ದು ಮಿಸ್ ಆಗೈತಿ ಅದನ್ನು ಇವತ್ತು ಸ್ಟಾರ್ಟಿಂಗ್ ಒಳಗಡೆ ಅವ್ರಿಗೆ ವಿಶ್ ಮಾಡಿ ಮುಂದಿಂದ ಇವತ್ತು ಯಾವ್ದು ಬಂದೈತಿ ಅದನ್ನು ವಿಶ್ ಮಾಡ್ತೇನೆ ರೀ. ಹಂಗೆ ಯಾರು ನಂದು ಮೊದಲನೇ ಬಾರಿ ವಿಡಿಯೋ ನೋಡಾತಿರಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮತ್ತು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೋ ನೋಡಾತಿರಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಈಗ ವಿಶ್ ಮಾಡ್ತೇನೆ ರೀ. ಯಾರ್ಯಾರಿಗೆಲ್ಲ ನೋಡ್ಬೇಕನ್ನಿಸತಿ ಕಂಟಿನ್ಯೂ ಮಾಡಿರಿ, ಇಲ್ಲಪ್ಪ ಅಂತಂದ್ರೆ ಸ್ಕಿಪ್ ಮಾಡಿಬಿಡ್ರಿ. ಆರ್ತಿ ಅನ್ನೋರು ಅವ್ರ ಫ್ರೆಂಡ್ಗೆ ಹಾಯ್ ಹೇಳ್ರಿ ಅಂತ ಕೇಳ್ಕೊಂಡಾರ್ರಿ. ಅವ್ರ ಫ್ರೆಂಡ್ ಹೆಸರು ಅಂಕಿತಾ ಅಂತ್ರಿ. ಹಾಯ್ ಅಂಕಿತಾ. ಆರ್ತಿ, ನಿಮಗೂ ನನ್ನ ಕಡೆಯಿಂದ ಹಾಯ್ ರೀ. ಅರ್ಚನಾ ಅನ್ನೋರು ಚಿತ್ರದುರ್ಗದಿಂದ ಕಮೆಂಟ್ ಹಾಕಿದ್ದಿರ್ರಿ. ನಿನ್ನೆ ಅವರ ಅಕ್ಕನ ಮಗುದು ಬರ್ತಡೇ ಇತ್ತಂತ್ರಿ. ಇವತ್ತು ವಿಶ್ ಮಾಡಾಕತ್ತೀನಲ್ರಿ, ಹಾಗಾಗಿ ಬಿಲೇಟೆಡ್ ವಿಶಸ್ ರೀ. ಹುಟ್ಟು ಹಬ್ಬದ ಹಾರ್ದಿಕ ಶುಭಾಶಯಗಳು ಲಿತಿನ್ ಕುಮಾರ್. ನಿನಗೆ ಆ ದೇವರು ಒಳ್ಳೆ ಆರೋಗ್ಯ ಆಯಸ್ ಕೊಟ್ಟು ಕಾಪಾಡಲಿ ಅಂತ ಹೇಳಿ ಆಶಿಸ್ತೀನಿ. ಆಮೇಲೆ ಅಕ್ಷಿತಾ ಅನ್ನೋರು ಕಮೆಂಟ್ ಹಾಕ್ಯಾರಿ. ಅವ್ರ ಹೆಸರು ಸುಜಾತನ ಅಕ್ಷಿತಾನ ನನಗೆ ಕನ್ಫ್ಯೂಸ್ ಆಗ್ತೈತಿ, ಆದರೂ ಎರಡು ಹೆಸರೊಳಗಡೆ ಹಾಯ್ ಹೇಳ್ತೇನೆ ರೀ. ಹಾಯ್ ಅಕ್ಷಿತಾ, ಹಾಯ್ ಸುಜಾತ. ಗಿರೀಶ್ ಅನ್ನೋರು ವೈಷ್ಣವಿಗೆ ಹಾಯ್ ಹೇಳಕ್ ಹೇಳ್ಯಾರ್ರಿ. ಹಾಯ್ ವೈಷ್ಣವಿ. ವಿಜಯಲಕ್ಷ್ಮಿ ಅನ್ನೋರ್ ಫ್ರೆಂಡ್ ಮದುವೆ ಆಗೈತಂತ್ರಿ. ಅವ್ರಿಗೆ ಅವ್ರ ಹಸ್ಬೆಂಡ್ಗೆ ವಿಶ್ ಮಾಡಕ್ ಹೇಳ್ಯಾರ್ರಿ. ಅವ್ರ ಫ್ರೆಂಡ್ ಹೆಸರು ಪವಿ ಅಂತ್ರಿ. ಹಾಯ್ ಪವಿ, ಹಾಯ್ ವರದ್ರಾಜ್. ನಿಮ್ಮ ಜೀವನ ಯಾವಾಗಲೂ ಸುಖವಾಗಿರ್ಲಿ ಅಂತ ಹೇಳಿ ನಾನು ಆಶಿಸ್ತೀನಿ ರೀ. ನೂರು ಕಾಲ ಚೆನ್ನಾಗಿ ಬಾಳ್ರಿ. ಹಂಗ ನಿರ್ಮಲಾ ಅವರು ಭೀಮಣ್ಣ ಅವ್ರಿಗೆ ಹಾಯ್ ಹೇಳಕ್ ಕೇಳ್ಕೊಂಡಾರ್ರಿ. ಹಾಯ್ ಭೀಮಣ್ಣ ಅವರೇ. ಭವ್ಯ ಅನ್ನೋರು ಅರುಣ್ ಮತ್ತು ದರ್ಶನ್ಗೆ ಹಾಯ್ ಹೇಳಕ್ ಕೇಳ್ಕೊಂಡಾರ್ರಿ. ಹಾಯ್ ಅರುಣ್, ಹಾಯ್ ದರ್ಶನ್. ಹಂಗ ನನ್ನ ಕಡೆಯಿಂದ ಭವ್ಯ ಅವರಿಗೂ ಹಾಯ್ ರೀ. ಭವ್ಯ ಅನ್ನೋರು ಅದಾರಲ್ರಿ, ನನಗೆ ಹೆಚ್ಚಾಗಿ ಮೊದಲಿಂದಾನು ಅವ್ರು ಕಮೆಂಟ್ ಮಾಡ್ಕೊಂತಾನೆ ಇದ್ದಾರ್ರಿ. ನಾನು ಯಾವಾಗಲೂ ಅವ್ರಿಗೆ ಹಾಯ್ ಹೇಳ್ಬೇಕು ಅನ್ಕೊಂತಾನೆ ಇದ್ದೆ, ಆದ್ರೆ ಅವ್ರು ಕೇಳಿರ್ಲಿಲ್ಲಲ್ಲ, ಹಾಗಾಗಿ ಹೇಳಬೇಕೋ ಬೇಡ ಅನ್ಕೊಂಡು ಕನ್ಫ್ಯೂಸ್ ಒಳಗಿದ್ದೆ. ಮತ್ತೊಮ್ಮೆ ಭವ್ಯ ಅವರೇ, ನನ್ನ ಕಡೆಯಿಂದ ನಿಮ್ಗೆ ಮತ್ತೊಮ್ಮೆ ಹಾಯ್ ರೀ. VRK Kammar ಅವರು ಸಮೂಲಕ್ಷ್ಮಿಗೆ ಹಾಯ್ ಹೇಳಕ್ ಹೇಳಾರ್ರಿ. ಹಾಯ್ ಸಮೂಲಕ್ಷ್ಮಿ. ಹಂಗ ಗೋಕಾಕ್ದಿಂದ ರೀ ಶಬಾನಾ ಮುಲ್ಲಾ ಅವರು ಅವ್ರ ಮಕ್ಳಿಗೆ ಹಾಯ್ ಹೇಳಕ್ ಹೇಳಾರ್ರಿ. Hi Faheem, hi Sufiya, hi Alfiya, hi Arbiya. ನಿಮ್ಗೆಲ್ಲರಿಗೂ ಮತ್ತೊಮ್ಮೆ ನನ್ನ ಕಡೆಯಿಂದ ಹಾಯ್ ರೀ. ಯಾರೆಲ್ಲ ನೀವು ಹುಟ್ಟುಹಬ್ಬ ಆಚರಿಸ್ಕೊಳಕತ್ತೀರಲ್ರಿ, ನಿಮ್ಗೆಲ್ಲರಿಗೂ ಹುಟ್ಟುಹಬ್ಬದ ಶುಭಾಶಯಗಳು. ಆಯ್ತ್ರಿ, ಇಲ್ಲಿಗೆ ಇವತ್ತಿನ ಎಪಿಸೋಡ್ ಮುಗೀತ್ರಿ. ಮತ್ತೆ ಮುಂದಿನ ಎಪಿಸೋಡ್ ಒಳಗೆ ಸಿಗ್ತೇನಂತ್ರಿ. ಅಲ್ಲಿವರೆಗೂ ನಿಮ್ಗೆಲ್ಲರಿಗೂ ಒಳ್ಳೇದಾಗಲಿ, ನಿಮ್ಮ ದಿನ ಶುಭವಾಗಿರ್ಲಿ ರೀ.